ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪುರೋಹಿತತ್ವೋತ್ಯದನುಕ್ರಮಾद्धರೆ ಪ್ರಣಾಮಪೂರ್ವಂ ಪುರತಃ ಕೃತಾನತಿಂ ತಮನ್ವಗೃಹ್ಣಾತ ಪರಿಚ್ಛತ್ಸತಾಂ ಮುದಾ ಕುಮಾರಮಾಶೀಭಿರಮೋಘವಾಕ್ತದಾ. ಮಹೋತ್ಸವೇ ತತ್ರ ಮಹಿಷ್ಟಪೋಲಿಕಾದ್ಯಪೋಪಸತ್ಸೂಪಸಿತಾಜ್ಯಪಾಯಸಂ ಅಭುಂಜತಾ ಸಂಜಿತಕೋಷ್ಠಮಂ ಕೋಷ್ಣಮಂಜಲಂ ಜನೋ ಬಹುವ್ಯಂಜನಮಂಜನಸೋದನಂ. ಅಯಂತಮಭ್ಯಸ್ತಸಮಸ್ತಮಾತೃಕಾಕ್ಷರಾಲಿಮಾನಂದ್ಯ ಸನಂದನಂ ನಿಜಂ ತ್ರಯೀಮತಾಧ್ಯಾಪಯದಾಹಿತಾದ್ಭುತಸ್ತದೀಯತಾದೃಕ್ಪ್ರತಿಭಾಢ್ಯಭಾವತಃ. ನಿಶಾತಬುದ್ಧಿಃ ಪಿತರಂ ನಿಯಾಮಕಂ ಪರಂ ಪುರಸ್ಕೃತ್ಯ ತತಶ್ಚಿರಾद्धರೇಃ ದ್ವಿಪಾರಿವಕ್ತ್ರಸ್ಯ ಭಜನ್ ಕೃಪಾತರಿಂ ಸ ಪಾರಗೋ ವೇದಪಯೋನಿಧೇರಭೂತ್. ಶ್ರುತಾವಹಂಕಾರವತಾಮ ವತಾಮಸನ್ಮತಾ ಶ್ರಿತಾಮಸೌ ಧಾಮ ಕುತೂಹಲಾದ್ಯತಾम् ಅತಿಕ್ರಮಂ ಕರ್ತುಮವಕ್ರಧಿಕ್ರಮಾತ್ ಪ್ರಚಕ್ರಮೇ ಪಾಲಿಪದಕ್ರಮಾದಿಭಿಃ ಪಪಾಠ ಸಪ್ರಶ್ರಯಮಂತಿಕೆ ಪಿತುಃ ಸಮಧ್ವಶಾಸ್ತ್ರದ್ಯಖಿಲಾಗಮಾನಪಿ ತದೀಯದೈನಂದಿನಹೋಮಕಂದಲತ್ಕೃಶಾನುಪಕೋದನಕ್ಲಪ್ತಭೋಜನಃ ಸಮಸ್ತವಿದ್ಯಾನಿಧಿರೂಢಸಂಸ್ತವಃ ಸತೀರ್ಥಸಾರ್ಥೈರಸಕೃತ್ಯತಸ್ತವಃ ರಮೇಶಪಾದಾರ್ಪಿತಶಸ್ತಮಾನಸಸ್ತದಾತ್ಮಶೀಲೇನ ಯಶಸ್ತತಾತಸಃ ಕೃತಾರ್ಥನಸ್ತತ್ರ ಪುರೇಥ ಕೇನಚಿದ್ದ್ವಿಜನ್ಮನೋದ್ವಾಹಮಹಂ ವಿತನ್ವತ ಯಯೌ ಪ್ರಮೋದೇನ ತದೀಯಮಂದಿರಂ ಕದಾಚಿದಾನಂದಕೃತಿ ಸನಂದನಃ ಸಭಾಮಿತಸ್ತತ್ರ ಸಹಾತ್ಮಜನ್ಮನಾ ಬಭಾವಸೌ ಮಾಯಿ ಸಮೂಹಮಧ್ಯಗಃ ಸಶಾವಕೋ ಭೂರಿ ಬಕೋತ್ಕರಾಂತರಸ್ಥಿತಿರ್ಯಥಾ ಹಂಸಪಥಿಃ ಸರೋವರೆ. ತದಾ ಮಹಾಭಾಷ್ಯವಿಶಾರದಾವುಭಾ ಉದಾರವಾಚಾ ಉರಗರ್ವಧೂರ್ವಹೌ ಸದೋऽन्तರಾले ಶಿವವಿಶ್ವಪಾण्डितौ ವಿತೇನತುರ್ವ್ಯಾಕರಣೇಷು ನೈಪುಣೀಂ ದೃಶಾ ಸ್ವತಾತೇನ ಕೃತಪ್ರಚೋದನೋ ವಿಶಾರದಸ್ತತ್ರ ವಿಹಸ್ಯ ಬಾಲಕಃ ತದುಕ್ತಸೂತ್ರಾರ್ಥಮಶೇಷಮಪ್ಯಸಾವಖण्ಡಯದ್ಯುಕ್ತಿಮತೀಭಿರುಕ್ತಿಭಿಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ಮೂರನೆಯ ಸರ್ಗದ ಹನ್ನೆರಡನೆಯ ಶ್ಲೋಕದಿಂದ ಇಪ್ಪತ್ತೆರಡನೇ ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ.
ಬಾಲಕನು ಪುರೋಹಿತರ ಆದೇಶದಂತೆ ಮೊದಲು ಶ್ರೀಹರಿಗೆ ನಮಸ್ಕಾರ ಮಾಡಿ ಕ್ರಮವಾಗಿ ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡಿದನು. ಆಗ ಎಲ್ಲ ಸಜ್ಜನರು ವೇದೋಕ್ತ ಮಂತ್ರಗಳಿಂದ ಆ ವಟುವಿಗೆ ಸಂತೋಷದಿಂದ ಆಶೀರ್ವಾದ ಮಾಡಿದರು. ಆ ಉಪನಯನ ಮಹೋತ್ಸವಕ್ಕೆ ಆಗಮಿಸಿದ್ದ ಬ್ರಾಹ್ಮಣರು ಮಂಡಿಗೆ, ಪಾಯಸ ಮೊದಲಾದ ಭಕ್ಷ್ಯಭೋಜ್ಯಗಳನ್ನು, ಅನೇಕ ಶಾಖ ಪದಾರ್ಥಗಳನ್ನು, ವ್ಯಂಜನ ಪದಾರ್ಥಗಳನ್ನು ಮತ್ತು ಅನ್ನವನ್ನು ಯಥೇಚ್ಛವಾಗಿ ಭೋಜನ ಮಾಡಿದರು. ಅನಾಯಾಸವಾಗಿ ಅಕಾರಾದಿ ಎಲ್ಲ ಅಕ್ಷರಗಳನ್ನು ಕಲಿತ ತನ್ನ ಮಗನನ್ನು ಅಭಿನಂದಿಸಿ ಅಸಾಧಾರಣ ಪ್ರತಿಭೆಯನ್ನು ಹೊಂದಿದ ಆ ನರಸಿಂಹನಿಗೆ ಆನಂದಾಚಾರ್ಯರು ವೇದಾಧ್ಯಯನ ಮಾಡಿಸಿದರು. ತೀಕ್ಷ್ಣ ಬುದ್ಧಿಯುಳ್ಳ ಆ ಬಾಲಕನು ನರಸಿಂಹದೇವರ ಕೃಪಾಕಟಾಕ್ಷದಿಂದಲೇ ವೇದ ಪಾರಂಗತನಾದನು. ತಂದೆ ಕೇವಲ ಶಿಕ್ಷಣಕ್ಕೆ ಮಾತ್ರ ಕಾರಣರಾದರು. ಹೀಗೆ ಸಮುದ್ರವನ್ನು ದಾಟುವಲ್ಲಿ ನೌಕೆಯು ಮುಖ್ಯ ಸಾಧನವಾಗಿ ನಾವಿಕನು ನಿಮಿತ್ತ ಮಾತ್ರನಾಗುವಂತೆ ಈ ಬಾಲಕನಿಗೆ ವೇದವೆಂಬ ಸಮುದ್ರವನ್ನು ದಾಟಲು, ವೇದಾರ್ಥ ತಿಳಿದುಕೊಳ್ಳಲು ನರಸಿಂಹದೇವರ ಕೃಪಾಕಟಾಕ್ಷವೇ ಮುಖ್ಯ ಸಾಧನವಾಗಿ ತಂದೆಯು ನಾವಿಕನಂತೆ ನಿಮಿತ್ತ ಮಾತ್ರರಾದರು. ವೇದಾಧ್ಯಯನದಲ್ಲಿ ನಾವೇ ಚತುರರು ಎಂದು ಅಹಂಕಾರವುಳ್ಳ ಅದ್ವೈತಿಗಳು ಈ ಬಾಲಕನನ್ನು ಪರೀಕ್ಷಿಸಬೇಕೆಂದು ಕುತೂಹಲದಿಂದ ಇವರ ಮನೆಗೆ ಬಂದಾಗ ಬಾಲಕ ನರಸಿಂಹನು ಅವರನ್ನು ಪದ, ಕ್ರಮ, ಜಟ, ಘನ ಮುಂತಾದ ವೇದೋಚ್ಚಾರಣ ಕ್ರಮದಿಂದ ಮೀರಿಸಿದನು. ಬಾಲಕನು ಪ್ರಾತಃ ಸವನಕ್ಕಾಗಿ ಪ್ರಜ್ವಲಿಸುವ ಹೋಮಾಗ್ನಿಯಲ್ಲಿ ಪಕ್ವವಾದ ಪವಿತ್ರವಾದ ಅನ್ನವನ್ನು ಭುಂಜಿಸಿ ತಂದೆಯವರಲ್ಲಿಯೇ ಮಧ್ವಶಾಸ್ತ್ರವನ್ನು ಇನ್ನಿತರ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದನು. ಆನಂದಾಚಾರ್ಯರು ವೈತಾನಿಕಾಗ್ನಿಯಲ್ಲಿ ಚರುವನ್ನು ಮಾಡಿ ಮಗನಿಗೆ ಊಟ ಮಾಡಿಸಿ ಪಾಠ ಹೇಳಿಕೊಡುತ್ತಿದ್ದರೆಂದು ಆಖ್ಯಾಯಿಕೆ ಇದೆ. ಬಾಲ್ಯದಿಂದಲೇ ಪವಿತ್ರವಾದ ಅನ್ನವನ್ನೇ ಭುಂಜಿಸಿ ಸತ್ಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಿದ್ದರೆಂದು ಸೂಚಿಸುತ್ತದೆ. ಎಲ್ಲ ವಿದ್ಯೆಗಳಲ್ಲಿ ತಲಸ್ಪರ್ಶ ಪಾಂಡಿತ್ಯ ಹೊಂದಿದ್ದರಿಂದಲೇ ಇವನನ್ನು ಸಹಪಾಠಿಗಳು ಮಹಾಮೇಧಾವಿ ಎಂದು ಪುನಃ ಪುನಃ ಹೊಗಳುತ್ತಿದ್ದರು. ಈ ಬಾಲಕನು ಭಗವಂತನ ಪಾದಾರವಿಂದಗಳಲ್ಲಿ ಮನಸ್ಸುಳ್ಳವನಾಗಿ ಸದಾಚಾರ ಸದ್ಗುಣಗಳಿಂದ ತನ್ನ ಕೀರ್ತಿಯನ್ನು ಎಲ್ಲ ಕಡೆಗೆ ಹರಡಿದನು. ಆ ಪುಣ್ಯಸ್ತಂಭ ನಗರದಲ್ಲಿದ್ದ ಒಬ್ಬ ಬ್ರಾಹ್ಮಣರು ತನ್ನ ಮಗಳ ವಿವಾಹಕ್ಕೆ ಬರಬೇಕೆಂದು ಪ್ರಾರ್ಥಿಸಿದಾಗ ಅವರ ಪ್ರಾರ್ಥನೆಯಂತೆ ಆನಂದಾಚಾರ್ಯರು ಮಗನಿಂದ ಕೂಡಿಕೊಂಡು ಸಂತೋಷದಿಂದ ಅವರ ಮನೆಗೆ ಹೋದರು. ಅನೇಕ ಬಕಪಕ್ಷಿಗಳಿಂದ ಕೂಡಿದ ಸರೋವರದಲ್ಲಿ ತನ್ನ ಮರಿಯಿಂದ ಕೂಡಿಕೊಂಡು ರಾಜಹಂಸ ಪಕ್ಷಿಯು ಶೋಭಿಸುವಂತೆ ಆ ಬ್ರಾಹ್ಮಣನ ಮನೆಗೆ ಹೋದ ಆನಂದಾಚಾರ್ಯರು ಮಾಯಾವಾದಿಗಳ ಗುಂಪಿನ ಮಧ್ಯದಲ್ಲಿ ಬಾಲಕನಿಂದ ಕೂಡಿಕೊಂಡು ಶೋಭಿಸಿದರು. ಆ ಸಮಯದಲ್ಲಿ ಪತಂಜಲಿಯ ವ್ಯಾಕರಣ ಭಾಷ್ಯದಲ್ಲಿ ವಿಶಾರದರಾದ, ಮಾತಿನಲ್ಲಿ ನಿಪುಣರಾದ, ಬಹಳ ಗರ್ವಿಷ್ಠರಾದ ಶಿವಪಂಡಿತ ಹಾಗೂ ವಿಶ್ವಪಂಡಿತ ಎಂಬ ಇಬ್ಬರು ಪಂಡಿತರು ಆ ಸಭೆಯಲ್ಲಿ ತಮ್ಮ ವ್ಯಾಕರಣ ಪಾಂಡಿತ್ಯವನ್ನು ಪ್ರದರ್ಶಿಸಿದರು.
ತಂದೆ ಆನಂದಾಚಾರ್ಯರು ನೀನೂ ವ್ಯಾಕ ವಾಕ್ಯಾರ್ಥ ಮಾಡು ಎಂದು ಕಣ್ಣಿನಿಂದ ಸೂಚಿಸಲು ಆ ಸಭೆಯಲ್ಲಿದ್ದ ಮೇಧಾವಿಯ ಬ ಮೇಧಾವಿಯಾದ ಬಾಲಕ ನರಸಿಂಹನು ಮುಗುಳುನಗೆಯಿಂದಲೇ ಆ ಶಿವಪಂಡಿತ ಮತ್ತು ವಿಶ್ವಪಂಡಿತರು ಮಾಡಿದ ವ್ಯಾಕರಣದ ಸೂತ್ರಾರ್ಥವನ್ನು ಪ್ರಮಾಣ ಸಹಿತವಾಗಿ ಖಂಡಿಸಿದನು. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.